ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 3. ಅದು ನೀವು ಈಗ ಅಪ್ಲೈ ಮಾಡಿರೋ ಪೋಸ್ಟ್ಗಿಂತ ಒಳ್ಳೆ ಪೋಸ್ಟ್ ಅಲ್ವಾ, ಇಲ್ಲಿಗ್ಯಾಕೆ ಬಂದ್ರಿ? ಆಸ್ತಿ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳು PA ಪೋಸ್ಟ್ಗೆ ಯಾಕೆ ಹೋಗಲ್ಲ ಅಂತ ನಿಮಗೆ ಗೊತ್ತಿಲ್ವಾ? ಉತ್ತರಿಸಿದ್ದ ಆ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಮೊನ್ನೆ ಅವಳು ಸೆಲ್ ಫೋನ್ ಒಡೆದು ಹಾಕಿದ್ದಳಲ್ಲ, ಅದೇ ವ್ಯಕ್ತಿ. ಅವನು ತನ್ನನ್ನು ಬಿಡುವುದಿಲ್ಲ ಎಂದು ಖಾತ್ರಿಯಾಯಿತು ಜನನೀಗೆ. ವಿಲಕ್ಷಣವಾಗಿ ನಗುತ್ತಾ ಅವನಿಗೆ ಹೇಳಿದಳು, ನಿಮ್ಗೆ ಇನ್ನೊಂದು ಜನ್ಮ ಎತ್ತಿ ಬಂದ್ರೂ ನನ್ನಿಂದ ಆ ದುಡ್ಡನ್ನ ವಸೂಲು ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು ಹೇಗೆ ವಸೂಲು ಮಾಡ್ಕೋತೀರೋ ನಾನೂ ನೋಡ್ತೀನಿ. ತನ್ನ ನಂಬರ್ ಅಥವಾ ಅಡ್ರೆಸ್ ಕೊಡದೆ ಇವನು ತನ್ನನ್ನು ಬಿಡುವುದಿಲ್ಲ ಎಂದು ಖಾತ್ರಿಯಾಯಿತು ಜನನೀಗೆ. ಅವಳಿಗೆ ಲೇಟಾಗಿ ಹೋಗಿ ಬಾಸ್ನ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದಕ್ಕಿಂತ ಇವನಿಗೆ ನಂಬರ್ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡುವುದು ಸುರಕ್ಷಿತ ಎನಿಸಿ ತನ್ನ ಸೆಲ್ ಫೋನ್ ನಂಬರನ್ನು ಕೊಟ್ಟಳು. ನಿಮ್ಮ ಹೆಸರು ಹೇಳಿ ಮೇಡಂ, ಅವನು ಹೇಳಿದ. ಜನನಿ. ಅವನು ಆ ಹೆಸರಿನಲ್ಲಿ ಅವಳ ನಂಬರನ್ನು ಸೇವ್ ಮಾಡಿಟ್ಟುಕೊಂಡ. ಆ ನಂಬರ್ ಅದೇ ಹೆಸರಿನಲ್ಲಿದ್ದುದರಿಂದ ಅದು ಅವಳದೇ ಎಂದು ಕನ್ಫರ್ಮ್ ಮಾಡಿಕೊಂಡ ಆ ಯುವಕ. ಹುಡುಗಿ ಸುಳ್ಳು ಹೇಳುತ್ತಿಲ್ಲ. ಜನನೀಗೆ ಅವನ ಹೆಸರು ಕೂಡ ಬೇಕಾಗಿರಲಿಲ್ಲ. ಅವನಿಗೆ ದುಡ್ಡು ಕೊಡುವ ಉದ್ದೇಶವೇ ಇಲ್ಲದ ಮೇಲೆ ಅವನನ್ನು ಭೇಟಿಯಾಗುವ ಅವಶ್ಯಕತೆಯಾದರೂ ಏನು? ಇವತ್ತು ಈಗ ನಿಮ್ಮನ್ನ ಬಿಡ್ತಾ ಇದ್ದೀನಿ. ಆದ್ರೆ ನಾನು ಎಷ್ಟು ಅಂಟು ಅಂತ ನಿಮಗೆ ಗೊತ್ತೇ ಇಲ್ಲ. ಅದು ಗೊತ್ತಾದಾಗ ನೀವು ಇವತ್ತು ಮಾಡಿರುವ ಕೆಲಸಕ್ಕೆ ಖಂಡಿತವಾಗಿಯೂ ಪಶ್ಚಾತ್ತಾಪ ಪಟ್ಟೇ ಪಡ್ತೀರಾ. ಶ್ರೀಮಂತರಾದ್ರೇನು, ಅವರಿಗೆ ಮೇಲಿಂದ ದುಡ್ಡು ಉದುರುತ್ತಾ? ಶ್ರೀಮಂತರಿಗೆ ದುಡ್ಡಿನ ಬೆಲೆ ಗೊತ್ತಿಲ್ವಾ? ಶ್ರೀಮಂತರಿಗೂ ದುಡ್ಡಿನ ಬೆಲೆ ಗೊತ್ತಿದೆ ಅಂತ ಪ್ರೂವ್ ಮಾಡೇ ಮಾಡ್ತೀನಿ. ನೋಡೋಣ ಈ ಚಾಲೆಂಜ್ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ. ಅವಳತ್ತ ಉರಿನೋಟ ಬೀರುತ್ತಾ ಅವನು ಸರಿದು ನಿಂತ. ಅವಳು ಸುಮ್ಮನಿರಲಿಲ್ಲ. ನೀವು ಅಂಟು ಅಂತ ಈಗಾಗ್ಲೇ ಗೊತ್ತಾಗಿದೆ. ಅದು ನೀವು ಬಾಯ್ಬಿಟ್ಟು ಹೇಳುವ ಅವಶ್ಯಕತೆನೇ ಇಲ್ಲ. ಆದರೆ ಅಂಟಿಕೊಳ್ಳೋಕೆ ಬಂದವರನ್ನ ಬಿಡಿಸಿಕೊಳ್ಳೋದು ಹೇಗೆ ಅಂತ ನಂಗೂ ಗೊತ್ತು ಎಂದು ಹೇಳುತ್ತಾ ಸದ್ಯ ಇವನಿಂದ ಬಿಡುಗಡೆ ಸಿಕ್ಕಿತಲ್ಲ ಅವಳು ಆತುರಾತುರವಾಗಿ ಓಡುತ್ತಲೇ ಆಫೀಸಿಗೆ ಹೋದಳು. ಆಫೀಸ್ ತಲುಪುತ್ತಲೇ ಸವಿತಾ ಅವರು ಅವಳನ್ನು ಎದುರುಗೊಂಡರು. ಯಾಕೆ ಒಂಥರ ಇದ್ದೀಯಾ, ಮುಖ ಎಲ್ಲ ಕೆಂಪಗಾಗಿಬಿಟ್ಟಿದೆ. ಅದೊಂದು ದೊಡ್ಡ ಕತೆ ಮೇಡಂ. ಆಮೇಲೆ ಲಂಚ್ ಬ್ರೇಕಲ್ಲಿ ಹೇಳ್ತೀನಿ. ಬಾಸ್ ಬಂದ್ರಾ? ಅವರಲ್ಲಿ ವಿಚಾರಿಸಿಕೊಂಡಳು. ಇಲ್ಲ, ಇವತ್ತು ನಿನ್ನ ಲಕ್ ಚೆನ್ನಾಗಿದೆ ಉತ್ತರಿಸಿದರು ಸವಿತಾ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಜನನಿ. ಇಲ್ಲ ಮೇಡಂ, ಇವತ್ತು ನನ್ನ ಅನ್ಲಕ್ಕಿ ಡೇ ಅನ್ಸುತ್ತೆ. ಬೆಳಗಿನ ಘಟನೆ ನೆನಪಿಸಿಕೊಳ್ಳುತ್ತಾ ಹೇಳಿದಳು. ಅಂದು ಸಂಜೆವರೆಗೂ ಬಿಡುವಿಲ್ಲದ ಕೆಲಸವಿದ್ದುದರಿಂದ ಅವಳಿಗೆ ಬೇರೇನೂ ಯೋಚನೆ ಮಾಡಲು ಸಮಯವೇ ಸಿಕ್ಕಿರಲಿಲ್ಲ. ಅಂದು ಸಂಜೆ ಅವಳ ಗೆಳತಿ ರಚನಾಳಿಂದ ಒಂದು ಕರೆ ಬಂದಿತ್ತು. ನಾಡಿದ್ದು ಸಿರಿ ಫಾರ್ಮಾಸ್ಯುಟಿಕಲ್ ಕಂಪನಿಯಲ್ಲಿ ಒಂದು ಇಂಟರ್ವ್ಯೂ ಇದೆ. ನಾಳೆ ಬೆಳಿಗ್ಗೆನೇ ನೀನು ಅಪ್ಲಿಕೇಶನ್ ಹಾಕ್ಬಿಡು. ಪೋಸ್ಟ್ ಮಾಡಿ ಕಳಿಸುವಷ್ಟು ಸಮಯ ಇಲ್ಲ. ಡೈರೆಕ್ಟಾಗಿ ಆಫೀಸ್ಗೆ ಹೋಗಿ ಅಪ್ಲಿಕೇಶನ್ ಕೊಟ್ಟುಬಿಡು. ನಿಂಗೆ ರಜಾ ಸಿಗಲ್ಲ ಅಂದ್ರೆ ನಾನು ಕೊಟ್ಬಿಟ್ಟು ಬರ್ತೀನಿ.
ಪ್ರಯತ್ನ ಪಡು. ನಿಂಗೆ ಅಲ್ಲಿ ಕೆಲಸ ಸಿಕ್ಕಿದ್ರೆ ನಿನ್ನ ಅದೃಷ್ಟ ಅಂತ ಅನ್ಕೋಬೇಕು. ತುಂಬಾ ಒಳ್ಳೆ ಕಂಪೆನಿ ಅದು. ಅಲ್ಲಿಯ ಬಾಸ್ ತುಂಬಾ ಒಳ್ಳೆಯವರು ಆದ್ರೆ ತುಂಬಾ ಸ್ಟ್ರಿಕ್ಟ್ ಅಂತೆ. ಹಾಗಂತ ಅಣ್ಣ ಹೇಳ್ತಾ ಇದ್ದ. ಹೇಳಿದಳು ರಚನಾ. ನಂಗೆ ಇವತ್ತೇ ತುಂಬಾ ಕೆಲಸ ಇತ್ತು. ನಾಳೆನೂ ತುಂಬಾ ಕೆಲಸ ಇದೆ. ಫ್ರೀ ಇಲ್ಲ. ನಾಡಿದ್ದು ಇಂಟರ್ವ್ಯೂ ಅಟೆಂಡ್ ಆಗ್ಬೇಕಾದ್ರೆ ರಜಾ ಹಾಕ್ಬೇಕಲ್ಲ. ನಾನೀಗಲೇ ಅಪ್ಲಿಕೇಶನ್ ಫಿಲ್ ಮಾಡಿ ಕೊಡ್ತೀನಿ. ನೀನು ಅದನ್ನು ಅಲ್ಲಿ ಕೊಟ್ಟು ಬರ್ತೀಯಾ ಅಂದ್ರೆ ನಂಗೆ ತುಂಬಾ ಹೆಲ್ಪಾಗುತ್ತೆ ರಚನಾ. ನಾನೀಗ್ಲೇ ನಿಮ್ಮ ಮನೆಗೆ ಬಂದುಬಿಡ್ತೀನಿ ಹೇಳಿದಳು ಜನನಿ. ಅಂದು ಬೆಳಗ್ಗೆ ನೀಟಾಗಿ ಇಸ್ತ್ರಿ ಮಾಡಿದ ಬಟ್ಟೆಯನ್ನು ಹಾಕಿಕೊಂಡು ರೆಡಿಯಾಗಿ ಬಿಟ್ಟಿದ್ದಳು ಜನನಿ. ಬೆಳಿಗ್ಗೆ 9:30 ಗಂಟೆಗೆ ಇಂಟರ್ವ್ಯೂ ಶುರುವಾಗೋದಿತ್ತು. ಸ್ವಲ್ಪ ಬೇಗನೆ ಬಂದು ಆ ಜಾಗವನ್ನು ತಲುಪಿಬಿಟ್ಟಿದ್ದಳು ಜನನಿ. ನೋಡಿದರೆ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು 50ಕ್ಕಿಂತಲೂ ಅಧಿಕ ಮಂದಿ ಇಂಟರ್ವ್ಯೂ ಅಟೆಂಡ್ ಆಗಲು ಕಾದು ಕುಳಿತಿದ್ದರು. ಅದರಲ್ಲೊಬ್ಬ ಆಧುನಿಕ ರೀತಿ ಡ್ರೆಸ್ ಮಾಡಿಕೊಂಡಿದ್ದ ಯುವತಿ ಹೇಳುವುದು ಕೇಳಿಸಿತು. ನಮ್ ತಂದೆ ಆಗ್ಲೇ ಇನ್ಫ್ಲೂಯೆನ್ಸ್ ಮಾಡಿಸಿದ್ದಾರೆ. ಈ ಇಂಟರ್ವ್ಯೂ ಎಲ್ಲ ಹೆಸರಿಗೆ ಮಾತ್ರ. ನಂಗಂತೂ ಇಲ್ಲಿ ಕೆಲಸ ಸಿಗೋದು ಗ್ಯಾರಂಟಿ. ಒಟ್ಟು ಎರಡೇ ಪೋಸ್ಟ್ ಇರೋದು. ಇನ್ನೊಂದು ಪೋಸ್ಟ್ಗಾಗಿ ಈ 50 ಜನಾನೂ ಅಟೆಂಡ್ ಆಗ್ತಾ ಇರೋದು. ಅವಳ ಮಾತನ್ನು ಕೇಳಿದ ಮೇಲೆ ಜನನಿಗೆ ಉಳಿದಿದ್ದ ಅಲ್ಪ ಸ್ವಲ್ಪ ಆಸೆಯೂ ಕಮರಿ ಹೋಗಿತ್ತು. ಹೇಗೂ ರಜಾ ಹಾಕಿ ಬಂದದ್ದಾಗಿದೆ, ಇಂಟರ್ವ್ಯೂ ಅಟೆಂಡ್ ಆಗಿ ಹೋಗುವುದು. ಅವಳು ಹೇಳಿದಂತೆ ಇದೆಲ್ಲ ಹೆಸರಿಗಾಗಿ ಮಾಡುವ ಇಂಟರ್ವ್ಯೂ. ಇದೆಲ್ಲ ಜನಬಲ ಧನಬಲ ಇದ್ದವರಿಗೆ. ತನಗೆ ಅದಾವುದೂ ಇಲ್ಲವಲ್ಲ. ಬಂದ ಮೇಲೆ ಸರಿಯಾಗಿ ಇಂಟರ್ವ್ಯೂ ಅಟೆಂಡ್ ಆಗಿ ಹೋಗುವುದು ಎಂದು ನಿರ್ಧರಿಸಿ ಅಲ್ಲೇ ಕಾದು ಕುಳಿತಿದ್ದಳು ಜನನಿ. ಅವಳು ಅಪ್ಲಿಕೇಶನ್ ನಿನ್ನೆ ಹಾಕಿದ್ದಲ್ಲ, ಆದ್ದರಿಂದ ಅವಳು ತನ್ನ ಸರದಿಗಾಗಿ ಕಾಯಬೇಕಾಗಿ ಬಂದಿತ್ತು. ಅವಳ ಸರದಿಯಾದ ಬಳಿಕ ಮತ್ತೆ ನಾಲ್ಕು ಜನರು ಇದ್ದರಷ್ಟೇ. ಅವಳಿಗಿಂತ ಮೊದಲು ಇಂಟರ್ವ್ಯೂ ಎದುರಿಸಿ ಬಂದವರೆಲ್ಲ ತಮಗೆ ಕೆಲಸ ಸಿಕ್ಕೇ ಸಿಗುತ್ತದೆ ಎಂದು ಭರವಸೆಯಿಂದಲೇ ಹೇಳುತ್ತಿದ್ದರು. ಕೊನೆಗೂ ಅವಳ ಸರದಿ ಬಂದೇ ಬಿಟ್ಟಿತು. ಭಯದಿಂದಲೇ ಒಳಗೆ ಹೋಗಿದ್ದಳು. ಇಂಟರ್ವ್ಯೂ ಮಾಡಲು ಮೂರು ಜನ ಕುಳಿತಿದ್ದರು. ಅದರಲ್ಲಿ ಇಬ್ಬರು ಸುಮಾರು 50ರ ಮೇಲೆ ವಯಸ್ಸಾದವರು. ಕೊನೆಯಲ್ಲಿ ಕುಳಿತಿದ್ದ ಮೂರನೇ ವ್ಯಕ್ತಿಯ ಮುಖ ಕಾಣಿಸುತ್ತಿರಲಿಲ್ಲ. ಪತ್ರಿಕೆಯನ್ನು ಓದುತ್ತಿದ್ದರೇನೋ. ಅವರ ಮುಖಕ್ಕೆ ಅಡ್ಡವಾಗಿ ಪೇಪರನ್ನು ಹಿಡಿದು ಕೊಂಡಿದ್ದರು. ಅವಳು ತನ್ನ ಸರ್ಟಿಫಿಕೇಟುಗಳನ್ನೆಲ್ಲ ಮೊದಲನೇ ವ್ಯಕ್ತಿ ಬಳಿ ಕೊಟ್ಟಿದ್ದಳು. ನಿಂತಿದ್ದವಳನ್ನು ಕುಳಿತುಕೊಳ್ಳಲು ಹೇಳಿದರು ಆ ವ್ಯಕ್ತಿ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕುಳಿತುಕೊಂಡಳು ಜನನಿ. ಅವಳಿಗೆ ಅವರು ಹೆಸರು, ಮನೆ ಎಲ್ಲಿರುವುದು, ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಬಳಿಕ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಕೇಳತೊಡಗಿದರು. ಅವಳು ಸಮರ್ಪಕವಾಗಿ ಉತ್ತರಿಸುತ್ತಾ ಹೋದಳು. ಬಳಿಕ ಎರಡನೇ ವ್ಯಕ್ತಿಯ ಸರದಿ. ನೀವು ಈ ಹಿಂದೆ ಎಲ್ಲಾದರೂ ಕೆಲಸ ಮಾಡಿದ್ದೀರಾ? ಕೆಲಸ ಮಾಡಿರೋ ಅನುಭವ ಇದೆಯಾ ನಿಮಗೆ ಎಂದು ಪ್ರಶ್ನಿಸಿದರು. ಎಸ್ ಸರ್ ಹೇಳಿದಳು ಜನನಿ. ಯಾವ ಕಂಪೆನಿ? ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಅಲ್ಲಿ ಕೆಲಸ ಮಾಡ್ತಾ ಇರೋವಾಗ್ಲೇ ಇಲ್ಲಿಗ್ಯಾಕೆ ಇಂಟರ್ವ್ಯೂಗೆ ಬಂದಿದ್ದೀರಾ? ರಮೇಶ್ ಚಂದ್ರ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ 3 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿಗಿಂತ ಇಲ್ಲಿ ಬೆಟರ್ ಫ್ಯೂಚರ್ ಸಿಗುತ್ತೆ ಅಂತ ಬಂದಿದ್ದೀನಿ ಉತ್ತರಿಸಿದಳು Janani. No, I can't believe it. ನಂಗಿದನ್ನ ನಂಬೋಕೆ ಸಾಧ್ಯವಿಲ್ಲ. ಅಲ್ಲೂ ಸ್ಯಾಲರಿ ಚೆನ್ನಾಗಿ ಕೊಡ್ತಾರೆ ಅಂತ ಕೇಳಲ್ಪಟ್ಟಿದ್ದೀನಿ. ಇನ್ನೊಂದು ಕಡೆ ಇದಕ್ಕಿಂತ ಹೆಚ್ಚು ಸಂಬಳ ಸಿಗುತ್ತೆ ಅಂದ್ರೆ ಅಲ್ಲಿಗೆ ಹೋಗ್ತೀರಾ? ಪ್ರಶ್ನಿಸಿದಳು ಅವಳನ್ನು. ಅದು ಸರ್, ನೆಕ್ಸ್ಟ್ ಮಂತಿಂದ ಅಲ್ಲಿ ಪೋಸ್ಟ್ ಚೇಂಜ್ ಮಾಡ್ತೀನಿ ಅಂದಿದ್ದಾರೆ ಅದಕ್ಕೆ ಉತ್ತರಿಸಿದಳು. ಯಾವ ಪೋಸ್ಟ್? ಅವರ PA ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಅದಕ್ಕೆ. ಅದು ನೀವು ಈಗ ಅಪ್ಲೈ ಮಾಡಿರೋ ಪೋಸ್ಟ್ಗಿಂತ ಒಳ್ಳೆ ಪೋಸ್ಟ್ ಅಲ್ವಾ? ಮತ್ತೆ ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದೀರಾ? ಇಲ್ಲಿಗ್ಯಾಕೆ ಬಂದಿದ್ದೀರಿ? ಅವಳಿಗೆ ಅಲ್ಲಿಯ ಬಾಸ್ ಸರಿಯಿಲ್ಲ ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಇದು ಅನಗತ್ಯ ಪ್ರಶ್ನೆ ಎನಿಸಿತ್ತು. ಆದರೆ ಉತ್ತರಿಸದಿದ್ದರೆ? ಅವಳು ಯೋಚಿಸುತ್ತಿರುವಾಗಲೇ ಮೂರನೇ ವ್ಯಕ್ತಿ ಆ ಪ್ರಶ್ನೆಗೆ ಉತ್ತರಿಸಿದ್ದರು. Sudhir uncle, RC chemical ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳು PA ಪೋಸ್ಟ್ಗೆ ಯಾಕೆ ಹೋಗಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಮುಜುಗರ ಆಗುವಂತಹ ಪ್ರಶ್ನೆಗಳನ್ನ ಕೇಳ್ಬೇಡಿ. ಅವರು ಇಲ್ಲಿಗ್ಯಾಕೆ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳಿ. ಈಗ ಜನನಿಗೆ ಆ ವ್ಯಕ್ತಿಯನ್ನು ಸರಿಯಾಗಿ ಕಾಣಿಸುತ್ತಿತ್ತು. ಮುಖಕ್ಕೆ ಅಡ್ಡವಾಗಿದ್ದ ಪೇಪರನ್ನು ಸರಿಸಿದ್ದರು. ಅದು ಅವಳು ಹಿಂದೆ ಕೇಳಿದ ಸ್ವರವೇ ಆಗಿತ್ತು. ಆ ವ್ಯಕ್ತಿಯ ಜೊತೆಗೆ ಅಂದಿನ ಘಟನೆಯೂ ನೆನಪಿಗೆ ಬಂದಿತ್ತವಳಿಗೆ. ಆ ಉತ್ತರ ಕೇಳಿ ಅವಳಿಗೆ ಎಷ್ಟು ಖುಷಿಯಾಗಿತ್ತೋ ಆ ವ್ಯಕ್ತಿಯನ್ನು ಕಂಡಾಗ ಅವಳು ಖಂಡಿತವಾಗಿಯೂ ಈ ಕೆಲಸ ತನಗೆ ಸಿಗುವ ಚಾನ್ಸೇ ಇಲ್ಲ ಎಂದು ಅಂದುಕೊಂಡಳು. ಬೇಸರವೂ ಆಯಿತು. ಸಾರಿ ಸರ್ ಹೇಳಿದರು ಸುಧೀರ್. ಮತ್ತೇನೂ ಪ್ರಶ್ನೆಗಳನ್ನು ಕೇಳಲಿಲ್ಲ ಆ ವ್ಯಕ್ತಿ. ಈಗ ಅವಳನ್ನು ಪ್ರಶ್ನಿಸುವ ಸರದಿ ಮೂರನೇ ವ್ಯಕ್ತಿಯದು. ಆ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಮೊನ್ನೆ ಅವಳು ಸೆಲ್ ಫೋನ್ ಒಡೆದು ಹಾಕಿದ್ದಳಲ್ಲ ಅದೇ ವ್ಯಕ್ತಿ. ಅವನು ಈ ಕಂಪೆನಿಯಲ್ಲಿ ಒಳ್ಳೆ ಪೊಸಿಷನ್ನಲ್ಲಿ ಇರಬಹುದು. ಆದ್ದರಿಂದ ಇಂಟರ್ವ್ಯೂ ಮಾಡಲು ಕುಳಿತಿದ್ದಾನೆ. ಅಲ್ಲದೆ ಇಷ್ಟು ಎಕ್ಸ್ಪೀರಿಯನ್ಸ್ ಇರುವ ಸುಧೀರ್ ಅವರ ಬಾಯಿಯನ್ನೇ ಮುಚ್ಚಿಸಿಬಿಟ್ಟಿದ್ದನಲ್ಲ. ಇಲ್ಲಿ ಅವನು ಹೇಳಿದಂತೆ ನಡೆಯುವುದು. ತಾನಿನ್ನು ಯಾವ ಉತ್ತರ ಹೇಳಿಯೂ ಪ್ರಯೋಜನವಿಲ್ಲ. ಅವನಲ್ಲಿ ಜಗಳವಾಡಿ ಬಂದಾಗಿದೆ. ತನಗೀ ಕೆಲಸ ಖಂಡಿತ ಸಿಗುವುದಿಲ್ಲ. ಇನ್ನು ಇಲ್ಲಿ ಕುಳಿತು ಪ್ರಯೋಜನವಿಲ್ಲ ಎಂದು ಹೋಗಬೇಕೆಂದುಕೊಂಡಳು. ಆಗಲೇ ಅವನಿಂದ ಪ್ರಶ್ನೆ ಬಂದಿತ್ತು. ಈಗ ಅವಳ ಸರ್ಟಿಫಿಕೇಟ್ಗಳೆಲ್ಲ ಅವನ ಕೈ ಸೇರಿತ್ತು. ಅವನು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುವ ಪ್ರಶ್ನೆಗಳನ್ನು ಮಾತ್ರ ಕೇಳುತ್ತಿದ್ದ. ಅವಳು ಸರಿಯಾಗಿ ಪ್ರಿಪೇರ್ ಆಗಿಯೇ ಬಂದಿದ್ದಳಲ್ಲ, ಸಮರ್ಪಕವಾದ ಉತ್ತರಗಳನ್ನು ಕೊಡುತ್ತಿದ್ದಳು. ಕೊನೆಯಲ್ಲಿ ಪ್ರಶ್ನಿಸಿದ. ನೀವು ಸ್ಯಾಲರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಅವಳಿಗೆ ಏನೆಂದು ಉತ್ತರಿಸಬೇಕೆಂದು ಗೊತ್ತಾಗದೆ ತಬ್ಬಿಬ್ಬಾಗಿ ಬಿಟ್ಟಿದ್ದಳು. ತಕ್ಷಣವೇ ಸಾವರಿಸಿಕೊಂಡು ಹೇಳಿದಳು. ನಿಮಗೇ ಗೊತ್ತಲ್ಲ ಸರ್, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು. ಒಂದು ಮನೆಯನ್ನು ನಿರ್ವಹಿಸೋಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಂತ. ನನ್ನ ಕೆಲಸ ನೋಡ್ಕೊಂಡು ನೀವೇ ಡಿಸೈಡ್ ಮಾಡಿ. ಅವನ ಪ್ರಶ್ನೆಗೆ ಅಂಜದೆ ಅಳುಕದೆ ನಿರ್ಭೀತಿಯಿಂದ ಉತ್ತರಿಸುತ್ತಿದ್ದಳು ಜನನಿ. ಅವನು ಅವಳನ್ನು ಅಪರಿಚಿತಳಂತೆ ಮಾತಾಡಿಸುತ್ತಿದ್ದ. ಅಂದರೆ ಅವನಿಗೆ ತನ್ನ ನೆನಪೇ ಇಲ್ಲವೇ? ಅವನು ಮರೆಯಲು ಸಾಧ್ಯವೇ ಇಲ್ಲ. ಹಾಗೆ ನಟಿಸುತ್ತಿದ್ದಾನಷ್ಟೆ.
ಇಂಟರ್ವ್ಯೂ ಮುಗಿಸಿಕೊಂಡು ಸಪ್ಪೆ ಮುಖ ಹಾಕಿಕೊಂಡು ಹೊರಟಿದ್ದಳು ಜನನಿ. ಗಂಟೆ 3 ಕಳೆದಿತ್ತು. ಮಧ್ಯದಲ್ಲಿ ಸ್ನ್ಯಾಕ್ಸ್ ಮತ್ತು ಕಾಫಿ ಟೀ ವ್ಯವಸ್ಥೆ ಮಾಡಿದ್ದರು. ಸೆಲ್ ಫೋನ್ ನೋಡಿದರೆ ರಚನಾಳ ಮಿಸ್ಡ್ ಕಾಲ್ಗಳು ಕಾಣಿಸಿದವು. ಕರೆ ಮಾಡಿದಳು ಜನನಿ. ಮುಗೀತಾ ಇಂಟರ್ವ್ಯೂ? ಹೇಗೆ ಮಾಡಿದೆ ಅಂತ ಕೇಳೋಣ ಅಂತ ಕರೆ ಮಾಡಿದ್ದು ಹೇಳಿದಳು ರಚನಾ. ಇಂಟರ್ವ್ಯೂ ಏನೋ ಮುಗೀತು. ಆದರೆ ಕೆಲಸ ಸಿಗೋ ಚಾನ್ಸೇ ಇಲ್ಲ. ಅದೇಗೆ ಗೊತ್ತಾಯ್ತು ನಿಂಗೆ? ಗೆಳತಿ ಅಷ್ಟು ದೃಢವಾಗಿ ಹೇಳಿದಾಗ ಆಶ್ಚರ್ಯವಾಗಿತ್ತು ರಚನಾಗೆ. ನನ್ನ ಇಂಟರ್ವ್ಯೂ ಮಾಡಿದ್ದು ಯಾರು ಅನ್ಕೊಂಡೆ? ಅದೇ ಆ ಒಡೆದು ಹೋಗಿರೋ ಫೋನ್ನ ಯಜಮಾನ. ಉಳ್ದಿರೋ ಇಬ್ರು ಓಕೆ ಅಂದ್ರೂ ಅವನು ನಂಗೆ ಕೆಲಸ ಕೊಡಲ್ಲ. ಗೆಳತಿಯ ದನಿಯಲ್ಲಿದ್ದ ನಿರಾಸೆ ಅರ್ಥವಾಗಿತ್ತು ರಚನಾಗೆ. ಹೋಗ್ಲಿ ಬಿಡು. ಇದು ಅಲ್ದೇ ಇದ್ರೆ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಸಿಗುತ್ತೆ ಗೆಳತಿಗೆ ಧೈರ್ಯ ತುಂಬಿದಳು ರಚನಾ. ಬಡವ ನೀ ಮಡಗಿದಂಗಿರು ಅಂತ ನಾನವತ್ತು ಸುಮ್ನೆ ಕೂತಿದ್ರೆ ನಂಗೆ ಕೆಲಸ ಸಿಗ್ತಿತ್ತು. ನಂಗೆ ಇವತ್ತು ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ಅವರು ನನ್ನ ಪರಿಚಯನೇ ಇಲ್ದೇ ಇರೋ ಹಾಗೆ ಆಕ್ಟ್ ಮಾಡ್ತಾ ಇದ್ರು. ಅವರು ಈ ಕಂಪನಿಯಲ್ಲಿ ಕೆಲಸ ಮಾಡುವ ಬದಲು ಯಾವುದಾದ್ರೂ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡಿದ್ದೇ ಆದ್ರೆ ಅವರ ಆಕ್ಟಿಂಗಿಗೆ ರಾಷ್ಟ್ರ ಪ್ರಶಸ್ತಿನೇ ಬಂದ್ಬಿಡ್ತಿತ್ತು ಗೆಳತಿಯಲ್ಲಿ ಹೇಳಿಕೊಂಡು ನಕ್ಕಳು ಜನನಿ. ಆದರೆ ಅವಳು ಗೆಳತಿಯಲ್ಲಿ ಮಾತಾಡುತ್ತಿದ್ದುದೆಲ್ಲವನ್ನೂ ಎರಡು ಕಿವಿಗಳೂ ಕೇಳಿಸುತ್ತಿದ್ದವು ಎಂದು ಜನನಿಗೆ ಗೊತ್ತೇ ಆಗಿರಲಿಲ್ಲ. ಅದರ ಪರಿಣಾಮವನ್ನು ಅವಳು ಮುಂದೆ ಎದುರಿಸಬೇಕಾಗಿ ಬಂತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.